ಸ್ನೇಹಿತರೆ, ಪ್ರತಿ ವರ್ಷದಂತೆ ಈ ಸಲವೂ ಗಣರಾಜ್ಯೋತ್ಸವ ಭಾರತದಾದ್ಯಂತ ಸಂಭ್ರಮದಿಂದ ನಡೆದಿದೆ. ರಾಷ್ಟ್ರ ರಾಜಧಾನಿ ನವದೆಹಲಿಯ ಕರ್ತವ್ಯ ಪಥದಲ್ಲಿ ಇಡೀ ದೇಶದ ಸಂಸ್ಕೃತಿ, ಕಲೆ, ಸೇನಾ ಶಕ್ತಿಯ ಪ್ರದರ್ಶನವಾಗಿದೆ. ನಾನಿಲ್ಲಿ ಅದರ ಬಗ್ಗೆ ಹೇಳೋಕೆ ಹೊರಟಿಲ್ಲ. ನಾ ಹೇಳೋಕೆ ಹೊರಟಿರೋದು ಆ ಕರ್ತವ್ಯ ಪಥವನ್ನು ಒಳಗೊಂಡ ಇಡೀ ದೇಶದ ಪವರ್ ಸೆಂಟರ್ ಅನಿಸಿಕೊಂಡಿರೋ ಲ್ಯೂಟೆನ್ಸ್ ದೆಹಲಿಯ ಬಗ್ಗೆ ಮತ್ತು ಇಡೀ ದೇಶವನ್ನು ನಿಯಂತ್ರಣ ಮಾಡೋ ಈ ಪ್ರದೇಶದ ಖದರ್ ಬಗ್ಗೆ ಹಾಗೂ ಕರ್ತವ್ಯ ಪಥದ ನೆತ್ತಿಯ ಮೇಲಿರೋ Raisina Hills ಇತಿಹಾಸದ ಬಗ್ಗೆ. ಸ್ನೇಹಿತರೆ, ಲ್ಯುಟೆನ್ಸ್ ದೆಹಲಿ ಅರ್ಥಾತ್ ಲ್ಯುಟೆನ್ಸ್ ಬಂಗ್ಲೋ ಝೋನ್ ಅನ್ನೋ ಈ ಪ್ರದೇಶ ಇದೆಯಲ್ಲ, ಇದು ಭಾರತದಲ್ಲಿ ಅತ್ಯಂತ ಐಷಾರಾಮಿ ಪ್ರದೇಶ, ವಿಶಿಷ್ಟವಾದ ವಿಳಾಸ ಇದು. ಇಲ್ಲಿ ಜಾಗವೋ ಬಂಗಲೆಯೋ ಖರೀದಿ ಮಾಡಿದರೆ ಅಂಥವರು ಭಾರತದಲ್ಲೇ ಅತ್ಯಂತ ಶ್ರೀಮಂತರ ಸಾಲಿನಲ್ಲಿ ನಿಂತಿರುವಂಥವರೇ ಆಗಿರ್ತಾರೆ. ಈ ಪ್ರದೇಶದ ಬಗ್ಗೆ ರಾಜಕಾರಣಿಗಳಿಗೆ, ಉದ್ಯಮಿಗಳಿಗೆ, ಸಿರಿವಂತ ಗಣ್ಯರಿಗೆ ಹುಚ್ಚು ವ್ಯಾಮೋಹ. ಅದೆಷ್ಟು ಹುಚ್ಚು ಅಂದರೆ ಈ ಪ್ರದೇಶದಲ್ಲಿ ಒಂದು ಸಲ ನೆಲೆಯೂರಿದವರು ಜೀವನಮಿಡೀ ಇಲ್ಲೇ ಇರಬೇಕು ಅಂತ ತಹತಹಿಸಿ ಬಿಡ್ತಾರೆ. ನಮ್ಮ ದೇಶದ ರಾಷ್ಟ್ರಪತಿಗಳು, ಮಾಜಿ ರಾಷ್ಟ್ರಪತಿಗಳು, ಪ್ರಧಾನಿ, ಮಾಜಿ ಪ್ರಧಾನಿಗಳು, ಕೇಂದ್ರ ಸಚಿವರು, ಸಂಸದರು, ಅತಿರಥ ಮಹಾರಥ ರಾಜಕಾರಣಿಗಳ ನಿವಾಸಗಳು ಅಷ್ಟೇ ಅಲ್ಲ, ಜಗತ್ತಿನ ನೂರ ತೊಂಬತ್ತಕ್ಕೂ ಹೆಚ್ಚು ದೇಶಗಳ ಎಂಬೆಸಿಗಳು, ರಾಜತಾಂತ್ರಿಕರ ಬಂಗಲೆಗಳು, ಭಾರತದ ಎಲ್ಲ ರಾಜ್ಯಗಳ ಅಧಿಕೃತ ವಸತಿ ಭವನಗಳು, ರಾಜಕೀಯ ಪಕ್ಷಗಳ ಕೇಂದ್ರ ಕಚೇರಿಗಳು, ಹೋಟೆಲ್ಗಳೆಲ್ಲ ಇರೋದು ಇದೇ ಪ್ರದೇಶದಲ್ಲೇ. ಅಷ್ಟೇ ಅಲ್ಲ, ಇಡೀ ದೇಶದ ಕಾರ್ಯಾಂಗ ಕಾರ್ಯನಿರ್ವಹಿಸೋದೇ ಇಲ್ಲಿಂದ. ನಮ್ಮ ಸರ್ವೋಚ್ಚ ನ್ಯಾಯಾಲಯ, ಇಡೀ ದೇಶದ ಆರ್ಥಿಕತೆ ನಿಯಂತ್ರಿಸುವ ರಿಸರ್ವ್ ಬ್ಯಾಂಕ್ ಕೂಡ ಇದೇ ಲ್ಯೂಟೆನ್ಸ್ ದೆಹಲಿಯ ಭಾಗ. ಯಾವುದೇ ದೇಶದ ಅಧ್ಯಕ್ಷ, ಪ್ರಧಾನಿ ಬಂದರೂ ಇಲ್ಲೇ ಇಳಿಬೇಕು, ಇಲ್ಲೇ ದ್ವಿಪಕ್ಷೀಯ ಮಾತುಕತೆಗಳು ನಡೀಬೇಕು, ನೀತಿ ನಿಲುವುಗಳು, ಯುದ್ಧ ಶಾಂತಿಯ ನಿರ್ದೇಶನಗಳ ಹಣೆಬರಹ ಇಲ್ಲೇ ನಿರ್ಧಾರ ಆಗಬೇಕು. ಈ ಲ್ಯುಟೆನ್ಸ್ ದೆಹಲಿಯಿಂದ ಹೊರಡೋ ಒಂದೇ ಒಂದು ಸಂದೇಶ ಇಡೀ ದೇಶವನ್ನು ಸ್ತಬ್ಧ ಮಾಡಬಲ್ಲದು, ಪಕ್ಕದ ಶತ್ರು ದೇಶಗಳ ಮೇಲೆ ಬೆಂಕಿ ಮಳೆ ಸುರಿಸಬಲ್ಲದು. ದೇಶವಾಸಿಗಳಾದ ನಮ್ಮೆಲ್ಲರ ಬದುಕು ಒಂದು ರೀತಿ ಇಲ್ಲಿಂದಲೇ ನಿಯಂತ್ರಣ ಆಗುತ್ತೆ ಅಂದರೆ ಅತಿಶಯೋಕ್ತಿಯಲ್ಲ. ಹಾಗಾದ್ರೆ ಏನು ಈ ಲ್ಯುಟೆನ್ಸ್ ದೆಹಲಿ? ಈ ಪ್ರದೇಶದ ಇತಿಹಾಸ ಏನು? ನಮ್ಮ ಬದುಕಿಗೂ ಈ ಲ್ಯುಟೆನ್ಸ್ ದೆಹಲಿಗೂ ಸಂಬಂಧ ಏನು? ತಿಳಿಯೋಣ ಬನ್ನಿ. ಐಷಾರಾಮಿ ಏರಿಯಾ ಎಂಬುದಕ್ಕೆ ಅನ್ವರ್ಥನಾಮ ಈ ಲುಟೆನ್ಸ್ ಬಂಗಲೋ ಝೋನ್. ವಿಶಾಲ ಬಂಗಲೆಗಳು, ಸುತ್ತಮುತ್ತ ಎಕರೆಗಟ್ಟಲೆ ಉದ್ಯಾನ, ಚಿಲಿಪಿಲಿಗುಟ್ಟುವ ಹಕ್ಕಿಗಳ ಕಲರವದ ಪ್ರತಿದಿನದ ಬೆಳಗು ಮಹಾನಗರದ ಮಧ್ಯದಲ್ಲೊಂದು ಅದ್ಭುತ ವಾತಾವರಣವನ್ನು ಸೃಷ್ಟಿಸಿದೆ. ಮೆಟ್ರೋಪಾಲಿಟನ್ ನಗರವೊಂದರಲ್ಲಿ ಉಳಿದೆಲ್ಲ ಏರಿಯಾಗಳಲ್ಲಿ ಬೆಳಗೆದ್ದರೆ ಸಾಕು ಕಿವಿ ತುಂಬ ಕೇಳಿಸುವ ವಾಹನದ ಹಾರ್ನ್ಗಳು, ಸದ್ದುಗದ್ದಲ, ಗಜಿಬಿಜಿ, ತರಕಾರಿ ಮಾರುವವನ ಕೂಗು ಯಾವುದೂ ಈ ಏರಿಯಾಕ್ಕೆ ಅನ್ವಯವಾಗಲ್ಲ. ಈ ಏರಿಯಾ ಒಳಹೊಕ್ಕರೆ ಪ್ರಪಂಚದ ಎಲ್ಲ ಸದ್ದುಗಳು ಒಮ್ಮೆಯೇ ಮ್ಯೂಟ್ ಆಗಿಬಿಡುತ್ತವೆ. ಎಂದೂ ಇಲ್ಲದ, ಯಾರೂ ಹೇಳದೆ ಆವಾಹಿಸಿಕೊಂಡ ಒಂದು ಆಕರ್ಷಕ ಮೌನದ ಗತ್ತು ಇಲ್ಲಿ ಸದಾ ತಲೆ ಎತ್ತಿ ನಿಂತಿರುತ್ತದೆ. ಹಾಗಾಗಿಯೇ ಇದು ಲ್ಯುಟೆನ್ಸ್ ದೆಹಲಿ. ಲ್ಯುಟೆನ್ಸ್ ಅಂದರೆ ಒಂಥರ ಮೋಹ.
ಪ್ರತಿಷ್ಠೆಯ ಕುರುಹು ಎಲ್ಲವೂ ಇರುವ ಇಲ್ಲಿ ಇಲ್ಲದ್ದು ಎಂಬುದೇ ಇಲ್ಲ. ಇಲ್ಲಿಗೆ ಬಂದು ನಿಂತು ನೀವು ಪಕ್ಕಕ್ಕೆ ತಿರುಗಿದ್ರೆ ಅದು ಅಂಬಾನಿ ಮನೆ, ಅದಾನಿ ಮ್ಯಾನ್ಷನ್, ಮಿತ್ತಲ್ ಬಂಗ್ಲೆ ಆಗಿರಬಹುದು. ಆ ಸಾಲಲ್ಲಿ ಹೊರಟರೆ ಸಂಸತ್ತಿನಲ್ಲಿ ಮೇಜುಕುಟ್ಟಿ ಅಬ್ಬರಿಸುವ ಮಂತ್ರಿ ಸಂಸದರು, ಮತ್ತೊಂದು ಕಡೆ ಮುಖ ಹಾಕಿ ಹೊರಟರೆ ಸೆಲೆಬ್ರಿಟಿಗಳೇ ತುಂಬಿರೋ ಗಗನಚುಂಬಿ ಅಪಾರ್ಟ್ಮೆಂಟ್ಗಳು. ಇಲ್ಲಿಂದ ಕೇಂದ್ರ ಗೃಹ ಕೇಂದ್ರ ಗೃಹ ಸಚಿವರ ಕಾನ್ವಾಯ್ ನಿಮ್ಮ ಮುಂದೆ ಸಾಗಿ ಹೋಗುತ್ತೆ. ರಕ್ಷಣಾ ಸಚಿವ, ವಿದೇಶಾಂಗ ಸಚಿವರು ಚಾಣಕ್ಯಪುರಿ Nehru ಪಾರ್ಕ್ನಲ್ಲಿ ವಾಕ್ ಮಾಡ್ತಾ ಇರ್ತಾರೆ. ಯಾವುದೋ ರಾಜ್ಯದ ಮುಖ್ಯಮಂತ್ರಿ ಕನೌಟ್ ಪ್ಲೇಸ್ನಲ್ಲಿ ಸೈಡ್ ಪ್ಲೀಸ್, ಇನ್ಯಾವುದೋ ರಾಜ್ಯದ ಮಂತ್ರಿ ಇಲ್ಲಿನ ಪಾಲಿಕಾ ಬಜಾರ್ನಲ್ಲಿ ಅನಾಥ. ಇವರೆಲ್ಲ ಇಲ್ಲಿಲ್ಲೇ ಓಡಾಡಿದ್ರು, ಅಕ್ಕಪಕ್ಕದ ರಸ್ತೆಯಲ್ಲಿದ್ದರೂ ಇಲ್ಲದಂತಿರೋ ವಿಚಿತ್ರ ಮೌನವನ್ನು ಹೊತ್ಕೊಂಡಿರೋ ಏರಿಯಾ ಈ ಲ್ಯುಟೆನ್ಸ್ ದೆಹಲಿ. ದಿನ ಬೆಳಗಾದ್ರೆ ಇಲ್ಲಿ ವಾಸಿಸುವ ಮಂದಿ ನಿಮ್ಮ ಕಣ್ಣಿಗೆ ಬೀಳುವುದಕ್ಕಿಂತಲೂ ಭದ್ರತಾ ಪಡೆಯ ಸಿಬ್ಬಂದಿಯೇ ಎಡತಾಕುತ್ತಾರೆ. ಪ್ರತಿ ಬಂಗಲೆಗೂ ಬಂದೂಕುಧಾರಿಗಳ ಸರ್ಪಗಾವಲು. ಜಗತ್ತಿನಲ್ಲಿ ಏನೇ ಆದರೂ ಇಲ್ಲಿ ಕರೆಂಟ್ ಹೋಗುವುದಿಲ್ಲ, ನೀರು ನಿಲ್ಲುವುದಿಲ್ಲ. ಸೂರ್ಯನ ಬಿಸಿಲು ನೆಲಕ್ಕೆ ಸೋಕದಂತೆ ಮರಗಳಿಂದ ಸಮೃದ್ಧವಾಗಿರೋ ಹಸಿರು ಇಲ್ಲಿದೆ. ದಿಲ್ಲಿ ಇಡೀ ವಾಯುಮಾಲಿನ್ಯದಿಂದ ತತ್ತರಿಸಿದ್ರೂ ಇಲ್ಲಿ ಪ್ರಶಾಂತ ಉಸಿರಾಡುವ ಗಾಳಿ ಇದೆ. ಮರದಿಂದ ಎತ್ತರದ ಕಟ್ಟಡಗಳೇ ಕಿಲೋಮೀಟರ್ ಗಟ್ಟಲೆ ದೂರವರೆಗೂ ಕಾಣಿಸ್ ಕಾಣಿಸಲ್ಲ. ವಿಷಾದವಾದ ಬಂಗಲೆಗಳಿವೆ. ಹಲವು ಬಂಗಲೆಗಳಿಗೆ ಎಕರೆಗಟ್ಟಲೆ ಉದ್ದದ ಉದ್ಯಾನಗಳಿವೆ. ಮೊಘಲ್, ಬ್ರಿಟಿಷ್ ಹಾಗೂ ಭಾರತೀಯ ವಾಸ್ತುಶಿಲ್ಪಗಳೆಲ್ಲವುಗಳ ಬೆರಕೆಯೇ ಇಲ್ಲಿನ ಬಂಗಲೆಗಳು. ಬಹಳಷ್ಟು ಸರ್ಕಾರಿ ಬಂಗಲೆಗಳು ಕಾಲಕಾಲಕ್ಕೆ ಮಾರ್ಪಾಡುಗಳನ್ನು ಮಾಡಿಕೊಂಡರೂ ಹಲವು ಬಂಗಲೆಗಳು ಇಂದಿಗೂ ಐತಿಹಾಸಿಕ ಕುರುಹುಗಳಾಗಿಯೇ ಉಳಿದಿವೆ. ಪ್ರತಿಯೊಂದು ಬಂಗಲೆಯು ಒಂದೊಂದು ಕಥೆಯನ್ನು ಹೇಳುತ್ತವೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ದೇಶದ ಪ್ರಧಾನಿಯಾಗಿ ಬಂದ ನರೇಂದ್ರ ಮೋದಿಯವರು ಮೊದಲ ಸಲ ಈ ಲ್ಯುಟೆನ್ಸ್ ದೆಹಲಿ ರಾಜಕೀಯ ಲಾಬಿ ಬಗ್ಗೆ ಬಾಯ್ತೆರೆದು ಮಾತನಾಡಿದ್ರು. ನಾನು ಕೆಳಹಂತದಿಂದ ಬೆಳೆದು ಬಂದ ವ್ಯಕ್ತಿ ಅನ್ನೋ ಕಾರಣಕ್ಕೆ ಈ ಲ್ಯುಟೆನ್ಸ್ ದೆಹಲಿ ಲಾಬಿ ನನ್ನ ಒಪ್ಕೊಳ್ತಿಲ್ಲ. ನನ್ನಂತೆಯೇ ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಅನ್ನೋ ಕಾರಣಕ್ಕೆ murarjidesai ಅವರನ್ನ, ಒಬ್ಬ ಸಾಮಾನ್ಯ ರೈತನ ಮಗ ಅನ್ನೋ ಕಾರಣಕ್ಕೆ ದೇವೇಗೌಡರನ್ನ ಸಹಿಸಲಿಲ್ಲ ಅಂದಿದ್ರು. ಲುಟೆನ್ಸ್ ದೆಹಲಿಯ ಶ್ರೀಮಂತ ವಲಯ ಒಬ್ಬ ಪ್ರಧಾನಿಯ ಬಾಯಲ್ಲೇ ಇಂಥ ಮಾತು ಹೇಳಿಸುತ್ತೆ ಅಂದ್ರೆ ಇದರ ಖದರ್ ನಿಮಗೆ ಅರ್ಥ ಆಗಿರಬೇಕು. ಇಲ್ಲಿನ ನೂರ ಮೂವತ್ತು ಎಕರೆ ರಾಷ್ಟ್ರ ರಾಷ್ಟ್ರಪತಿ ಭವನದಲ್ಲಿ ರಾಷ್ಟ್ರಪತಿಗಳ ವಾಸ. ಲೋಕ ಕಲ್ಯಾಣ ಮಾರ್ಗದ ಹನ್ನೆರಡು ಎಕರೆ ವಿಶಾಲವಾದ ಪಂಚವಟಿ ಹೆಸರಿನ ಐದು ಬಂಗಲೆಗಳ ಸಮುಚ್ಚಯದಲ್ಲಿ ಪ್ರಧಾನಿ ನಿವಾಸ. ಮಾಜಿ ರಾಷ್ಟ್ರಪತಿ, ಮಾಜಿ ಪ್ರಧಾನಿಗಳು ಬದುಕಿರುವವರೆಗೂ ಇಲ್ಲೇ ಕಾಯಂ ಬಂಗಲೆ. ದೊಡ್ಡ ನೇತಾರರಿಗೆ ಬದುಕಿರುವವರೆಗೂ ಇಲ್ಲೇ ಜಾಗ ಬೇಕು, ಸತ್ರು ಇಲ್ಲೇ ಹೂಳ್ಬೇಕು ಅನ್ನೋ ಆಸೆ. ಲುಟೆನ್ಸ್ ಏರಿಯಾಗೆ ಒಮ್ಮೆ ಬೆಂದಿಳಿದ್ರೆ ಮತ್ತೆ ಹೋಗಲು ಮನಸ್ಸು ಮಾಡುವವರೇ ಇಲ್ಲ. ಆಡಳಿತಾವಧಿಯಲ್ಲಿ ಸರ್ಕಾರದಿಂದ ನಿರ್ದಿಷ್ಟ ಅವಧಿಗೆ ಬಂಗಲೆ ಪಡೆದರೂ ಅವಧಿ ಮುಗಿದ ಮೇಲೆ ಅದನ್ನು ಯಥಾವತ್ ಹಿಂತಿರುಗಿಸುವುದು ಬಹಳಷ್ಟು ಮಂದಿ ಮಾಡೋದೇ ಇಲ್ಲ. ಅವಧಿ ಮುಗಿದು ನಾಲ್ಕೈದು ತಿಂಗಳು ಕಳೆದರೂ ತಮ್ಮ ಬಂಗಲೆ ಖಾಲಿ ಮಾಡಿಲ್ಲದ ಮಾಜಿ ಸಂಸದರ ಪಟ್ಟಿ ಎಂಬ ತಲೆಬರಹದಲ್ಲಿ ಸುದ್ದಿ ಬರುವುದು, ನಾವು ಓದುವುದು ತೀರಾ ಸಾಮಾನ್ಯ. ಏಕೆಂದರೆ ಇದೊಂದು ಮಾಯಾ ಜಗತ್ತು. ಲ್ಯುಟೆನ್ಸ್ ಜಗತ್ತಿನ ಸರ್ಕಾರಿ ಬಂಗಲೆಗಳ ಇತಿಹಾಸ ಕೆದಕುತ್ತಾ ಹೋದರೆ ಅತಿ ಹೆಚ್ಚು ವರ್ಷ ಇಲ್ಲಿ ಠಿಕಾಣಿ ಹೂಡಿದವರ ಸಾಲಿನಲ್ಲಿ ಮುಂಚೂಣಿಯಲ್ಲಿ ಗಾಂಧಿ ಕುಟುಂಬದವರು ನಿಲ್ತಾರೆ. ಅಚ್ಚರಿ ಅಂದರೆ ರಾಮ್ ವಿಲಾಸ್ ಪಾಸ್ವಾನ್ ಕೂಡ ಈ ಪಟ್ಟಿಯಲ್ಲಿದ್ದಾರೆ. ಜವಾಹರ್ಲಾಲ್ Nehru ಪ್ರಧಾನಿಯಾದ ಮೇಲೆ ಜೀವ ಇರುವವರೆಗೂ ಅರಮನೆಯಂತಹ ತೀಮೂರ್ತಿ ಭವನದಲ್ಲಿದ್ದರು. ಹತ್ತು ಜನಪಥ್ ಎಂಬ ವಿಳಾಸ ಕೇಳಿರ್ತೀರಾ ನೀವು.
ಇದು ನೆನಪಾದ್ರೆ ಸೋನಿಯಾ ಗಾಂಧಿ ಅವರು ನೆನಪಾಗ್ತಾರೆ. ಮೂವತ್ತಕ್ಕೂ ಹೆಚ್ಚು ವರ್ಷಗಳಿಂದ ಇಲ್ಲಿಯೇ ಅವರ ವಾಸ್ತವ್ಯ. ಸಾವಿರದ ಒಂಬ ಸಾವಿರದ ಒಂಬೈನೂರ ತೊಂಬತ್ತು ಜನವರಿ ಹತ್ತೊಂಬತ್ತರಂದು ರಾಜೀವ್ ಗಾಂಧಿ ಅವರಿಗೆ ನೀಡಲಾಗಿದ್ದ ಬಂಗಲೆ ಇದು. ರಾಜೀವ್ ಗಾಂಧಿ ಅವರ ಮರಣ ನಂತರ ಇದನ್ನು ಸೋನಿಯಾ ಗಾಂಧಿ ಅವರಿಗೆ ಹಸ್ತಾಂತರಿಸಲಾಗಿತ್ತು. ಇಂದಿಗೂ ಅವರು ಇದೇ ಬಂಗಲೆಯಲ್ಲಿ ವಾಸಿಸ್ತಾವ್ರೆ. ಇದಲ್ಲದೆ ಇವರ ನೆರೆಮನೆಯಲ್ಲೇ ಇರುವ ಹನ್ನೆರಡು ಜನಪಥ ವಿಳಾಸದಲ್ಲಿರುವ ರಾಮ್ವಿಲಾಸ್ ಪಾಸ್ವಾನ್ ಅವರು ಕೂಡ ಸಾವಿರದ ಒಂಬೈನೂರ ತೊಂಬತ್ತು ಮಾರ್ಚ್ ಹನ್ನೆರಡರಿಂದ ಇಲ್ಲಿದ್ದರು. ಪಾಸ್ವಾನ್ ಪುತ್ರ ಚಿರಾನ್ ಚಿರಾಗ್ ಪಾಸ್ವಾನ್ ಎಂಟು ವರ್ಷ ಆಗುವ ಮೊದಲೇ ಅವರು ಇದೇ ವಿಳಾಸದಲ್ಲಿದ್ದರು ಎಂಬುದಕ್ಕೆ ದಾಖಲೆಗಳಿವೆ. ಒಂದು ಅವಧಿಗೆ ಪಾಸ್ವಾನ್ ಸಂಸದರಾಗಿ ಆಯ್ಕೆಯಾಗದಿದ್ದರೂ ಅವರು ಇದೇ ಬಂಗಲೆಯಲ್ಲಿ ಮುಂದುವರೆದಿದ್ದರು. ಇತ್ತೀಚೆಗೆ ಒಂದು ಒಂದೆರಡು ವರ್ಷಗಳ ಹಿಂದೆ ಉದ್ಯಮಿ ಅದಾನಿ ಲುಟೆನ್ಸ್ ಝೋನ್ನಲ್ಲೇ ಸುಮಾರು ಮೂರುವರೆ ಎಕರೆ ಜಾಗವನ್ನು ಹೊಂದಿದ್ದ ಸಾವಿರ ಕೋಟಿ ಬೆಲೆ ನಿಗದಿಯಾಗಿದ್ದ ಭವ್ಯ ಬಂಗಲೆಯೊಂದನ್ನು ನಾನ್ನೂರು ಕೋಟಿ ರೂಪಾಯಿಗೆ ಖರೀದಿಸಿ ಅಚ್ಚರಿ ಮೂಡಿಸಿದ್ದಾರೆ. ಹಾಗಾದ್ರೆ ಈ ಲುಟೆನ್ಸ್ ಅಂದ್ರೇನು? ನವದೆಹಲಿಯ ಈ ಪ್ರದೇಶಕ್ಕೆ ಲುಟೆನ್ಸ್ ಹೆಸರು ಬಂದಿದ್ದಾದರೂ ಏಕೆ? ತಿಳಿಯೋಣ ಬನ್ನಿ ಸ್ನೇಹಿತರೆ. ನವದೆಹಲಿಯ ನೀಲನಕ್ಷೆ ತಯಾರಿಸಿದ್ದ ಬ್ರಿಟಿಷ್ ವಾಸ್ತುಶಿಲ್ಪಿ ಎಡ್ವಿನ್ ಲುಟೆನ್ಸ್ ನೆನಪಿನಲ್ಲಿ ಆತನ ಹೆಸರನ್ನೇ ಈ ಏರಿಯಾಕ್ಕೆ ಇಡಲಾಗಿದೆ. ಭಾರತ, ಇಂಗ್ಲೆಂಡ್ಗಳಲ್ಲದೆ ಐರ್ಲೆಂಡ್, ಫ್ರಾನ್ಸ್, ಇಟಲಿ, ಅಮೆರಿಕ ಹೀಗೆ ಹಲವೆಡೆ ಲುಟೆನ್ಸ್ ಬಹಳಷ್ಟು ಪ್ರಮುಖ ಕಟ್ಟಡಗಳನ್ನು, ನಗರಗಳನ್ನು ವಿನ್ಯಾಸ ಮಾಡಿದ್ರು. ಬ್ರಿಟಿಷ್ ಆಡಳಿತ ಆತನನ್ನು ಕರೆತಂದು ಈ ರಾಜಧಾನಿ ಪ್ರದೇಶ ನಿರ್ಮಾಣದ ಜವಾಬ್ದಾರಿ ವಹಿಸಿತು. ಲುಟೆನ್ಸ್ ಇಲ್ಲಿಗೆ ಕಾಲಿಡೋದಕ್ಕೂ ಮುನ್ನ ಈ ಪ್ರದೇಶ ಹೇಗಿತ್ತು ಅಂತೀರಾ? ಅದು ಶುದ್ಧಾನುಶುದ್ಧ ಕಗ್ಗಾಡು ಮಿತ್ರರೇ. ಅದು ಸಾವಿರದ ಆರುನೂರ ಎಂಬತ್ತನೇ ಇಸ್ವಿ. ಪುರಾತನ ದೆಹಲಿಯ ಶಹಜಾನಾಬಾದ್ನ ಹಲವು ಮೈಲುಗಳ ದೂರದಲ್ಲಿ ದಕ್ಷಿಣ ಭಾಗಕ್ಕಿದ್ದ ಈ ದಟ್ಟಡವಿಯ ನಡುವೆ ಎರಡು ಬೃಹತ್ ಬೆಟ್ಟದ ಸುತ್ತ ಮೂರ್ನಾಲ್ಕು ಗ್ರಾಮಗಳು ಸುತ್ತುವರೆದಿದ್ವು. ಬೆಟ್ಟದ ಮೇಲೆ ಮಾಲ್ಚಾ ಅನ್ನೋ ಗ್ರಾಮ, ಇತ್ತ ಕೆಳಗಡೆ ಪುರಾಣ ಕಿಲಾ. ಆ ಅರಣ್ಯದಲ್ಲಿ ನವಿಲುಗಳು ಕುಣಿಯುತ್ತಿದ್ವು, ಮೊಲಗಳು ಓಡುತ್ತಿದ್ವು, ಜಿಂಕೆಗಳು ಜಿಗಿಯುತ್ತಿದ್ವು. ಬೆಟ್ಟದ ಮೇಲಿಂದ ಹೊಳೆಯೊಂದು ನೊರೆಯಾಗಿ ಹರಿಯುತ್ತಿತ್ತು. ಮೊಘಲರ ಆಳ್ವಿಕೆ ಕಳೆದು ಬ್ರಿಟಿಷರು ಬಂದ ನಂತರವೂ ಈ ಪ್ರದೇಶದ ಚಿತ್ರಣ ಹೀಗೇ ಇತ್ತು. ಆದರೆ ಬ್ರಿಟಿಷರು ಸಾವಿರದ ಒಂಬೈನೂರ ಹನ್ನೆರಡರ ಸುಮಾರಿಗೆ ಕೋಲ್ಕತ್ತಾದಿಂದ ತಮ್ಮ ರಾಜಧಾನಿಯನ್ನು ದೆಹಲಿಗೆ ವರ್ಗಾಯಿಸಲು ನಿರ್ಧರಿಸಿದರು. ಉತ್ತರದಲ್ಲಿ ಕೋಲ್ಕತ್ತಾದಿಂದಲೂ ದಕ್ಷಿಣದಲ್ಲಿ ಮದ್ರಾಸಿನಿಂದಲೂ ಇಡೀ ದೇಶವನ್ನು ಬಿಗಿದು ಹಿಡಿದಿದ್ದ ಅವರಿಗೆ ರಾಜ್ಯಭಾರ ನಿಜಕ್ಕೂ ತ್ರಾಸಾಗಿತ್ತು. ಅಲ್ಲಿನ ಹವಾಮಾನವೂ ಸಾಕು ಸಾಕಾಗಿತ್ತು. ಇಂತಹ ಬ್ರಿಟಿಷರಿಗೆ ಆಗ ಕಂಡಿದ್ದು ಮೊಘಲರು ಆಳಿದ ದೆಹಲಿ. ದೆಹಲಿಗೆ ಗಿರಿಧಾಮಗಳಿರುವ ಹಿಮಾಚಲ, ಕಾಶ್ಮೀರ ಮತ್ತಿತರ ಸುಂದರ ಜಾಗಗಳು ಹತ್ತಿರದಲ್ಲೇ ಇವೆ. ಆಗಾಗ ವಾರಾಂತ್ಯದ ರಜೆಗೆ ಹೇಳಿ ಮಾಡಿಸಿದ ತಾಣಗಳವು. ಹೇಳಿ ಕೇಳಿ ಬ್ರಿಟಿಷರು ಮೋಜಿನ ಜೀವಿಗಳು. ತಮ್ಮ ಆಡಳಿತ ಹಾಗೂ ಮೋಜಿಗೆ ದೆಹಲಿ ತುಂಬ ಸೂಟ್ ಆಗುತ್ತೆ ಅಂತ ಅವರು ಭಾವಿಸಿದ್ರು. ಬೇಸಿಗೆಯಲ್ಲಿ ಹಿಮಾಚಲ ಪ್ರದೇಶದಲ್ಲಿ ಕುಳಿತು ಆಡಳಿತ ನಡೆಸಲು ಯೋಜನೆ ಹಾಕಿಕೊಂಡಿದ್ದ ವೈಸ್ರಾಯ್ಗಳು ದೆಹಲಿಯಲ್ಲಿ ಭವ್ಯವಾದ ಆಡಳಿತ ಕಟ್ಟಡವನ್ನು ನಿರ್ಮಾಣ ಮಾಡಲು ಯೋಜಿಸಿದರು. ಹೀಗೆ ಕೋಲ್ಕತ್ತಾದಿಂದ ಬಂದಿದ್ದ ಬ್ರಿಟಿಷರ ಕಣ್ಣಿಗೆ ಕಂಡಿದ್ದು ಮೊಘಲರು ಉಳಿಸಿ ಹೋದ ಕುರುಹುಗಳು. ಇಂತಹ ಪಾರಂಪರಿಕ ಐತಿಹಾಸಿಕ ಕಟ್ಟಡಗಳನ್ನು ಉಳಿಸಿಕೊಂಡು ದೆಹಲಿಯನ್ನು ತಮ್ಮ ರಾಜ್ಯಭಾರಕ್ಕೆ ಯೋಗ್ಯವಂತೆ ಮಾಡುವ ಒಂದಿಷ್ಟು ಅಧಿಕೃತ ಕಟ್ಟಡಗಳು ಬೇಕೆಂದು ಬ್ರಿಟಿಷರು ಯೋಚಿಸಿದ್ರು. ಆಗ ಸಿಕ್ಕಿದ್ದೆ ಈ ಎಡ್ವಿನ್ ಲುಟೆನ್ಸ್.
ಇಂಗ್ಲಿಷ್ ಸಾಂಪ್ರದಾಯಿಕ ಶೈಲಿಯ ಕಟ್ಟಡಗಳನ್ನು ಕಟ್ಟುವಲ್ಲಿ ಎಡ್ವಿನ್ ಆ ಕಾಲಕ್ಕೆ ಮುಂಚೂಣಿಯಲ್ಲಿದ್ದರು. ಅಮೆರಿಕ, ಪ್ಯಾರಿಸ್ಗಳಲ್ಲಿ ಇರುವ ರಾಜಧಾನಿ ಕಟ್ಟಡಗಳಿಗೆ ಸ್ಪರ್ಧೆ ನೀಡುವಂತಹ ಕಟ್ಟಡ ನಗರವೊಂದರ ವಿನ್ಯಾಸಗೊಳಿಸುವ ಜವಾಬ್ದಾರಿಯನ್ನು ಲುಟೆನ್ಸ್ಗೆ ನೀಡಲಾಯಿತು. ಆತ ಈ ಜವಾಬ್ದಾರಿಯನ್ನು ಒಪ್ಪಿ ತಮ್ಮ ತಂಡದೊಂದಿಗೆ ಭಾರತಕ್ಕೆ ಬಂದಿಳಿದರು. ದೆಹಲಿಯಲ್ಲಿ ಬೀಡುಬಿಟ್ರು. ರೈಸಿನಾ ಎಂಬ ಬೆಟ್ಟ ಹಾಗೂ ಅದರ ಪಕ್ಕದಲ್ಲೇ ಇದ್ದ ಮಾಲ್ಚಾ ಹಳ್ಳಿ ತಮ್ಮ ಕೆಲಸಕ್ಕೆ ಸೂಕ್ತ ಎಂದು ಭಾವಿಸಿದ್ರು. ಅಲ್ಲಿ ಭವ್ಯವಾದ ನಗರ ನಿರ್ಮಾಣಕ್ಕೆ ನೀಲನಕ್ಷೆ ರೂಪಿಸಿದರು. ಅಲ್ಲಿ ಕಾರ್ಯಾರಂಭವಾಗುತ್ತಲೇ ಆ ಭಾಗದ ಚಿತ್ರಣವೇ ಬದಲಾಗಿ ಹೋಯಿತು. ಆರಂಭದಲ್ಲಿ ಲುಟೆನ್ಸ್ ಯುರೋಪಿಯನ್ ಶೈಲಿಯ ಕಟ್ಟಡಗಳ ವಿನ್ಯಾಸವನ್ನೇ ಯೋಚಿಸಿದ್ರು. ಆದರೆ ಬ್ರಿಟಿಷರು ಸಮ್ಮತಿಸಲಿಲ್ಲ. ಬ್ರಿಟಿಷರ ಒತ್ತಾಸೆಯಿಂದ ಇಡೀ ಭಾರತದಲ್ಲೊಮ್ಮೆ ಸುತ್ತು ಹಾಕಿ ಬಂದು ಭಾರತದ ದೇವಾಲಯ ವಾಸ್ತುಶಿಲ್ಪಗಳನ್ನು ಅಧ್ಯಯನ ಮಾಡಿದರು. ಆಗ ಕಂಡ ಅತ್ಯದ್ಭುತ ವಾಸ್ತುಶಿಲ್ಪದ ಪ್ರಭಾವ ಎಡ್ವಿನ್ ಲುಟೆನ್ಸ್ ಮೇಲಾಯಿತು. ಗ್ವಾಲಿಯರ್ನಿಂದ ಅರವತ್ತು ಕಿಲೋಮೀಟರ್ ದೂರದಲ್ಲಿರುವ ಮೊರೆನಾ ಜಿಲ್ಲೆಯ ಮಿತಾವಳಿ ಎಂಬ ಗ್ರಾಮದ ಚೌಸಾತ್ ಯೋಗಿನಿ ಮಂದಿರದ ಅಪರೂಪದ ವಾಸ್ತುಶಿಲ್ಪ ಲುಟೆನ್ಸ್ ಅವರನ್ನ ಇನ್ನಿಲ್ಲದೆ ಆಕರ್ಷಿಸಿಬಿಟ್ಟಿತು. ಆದರೆ ಅದರ ಶೈಲಿ ಅನುಸರಿಸಿ ಅದರ ಮಾರ್ಪಾಡು ಮಾಡಿ ಪಾರ್ಲಿಮೆಂಟ್ ಭವನ ನಿರ್ಮಾಣಕ್ಕೆ ಯೋಚನೆ ಮಾಡಿದಾಗ ಬ್ರಿಟಿಷರು ಆರಂಭದಲ್ಲಿ ಯೋಚನೆ ಮಾಡಿದ್ರು ಕೂಡ ಒಪ್ಪೇ ಬಿಟ್ರು. ಭಾರತದ ವಾಸ್ತುಶಿಲ್ಪ ಮಿಶ್ರಿತ ಆಂಗ್ಲ ಮಾದರಿ ನವದೆಹಲಿಯ ಎಲ್ಲ ಕಟ್ಟಡಗಳಲ್ಲೂ ಅರಳಿ ನಿಂತಿತು. ದೆಹಲಿ ಎಂಬ ಬ್ರಿಟಿಷರ ಕಲ್ಪನೆಗೆ ರೂಪ ಸಿಕ್ಕಿತು. Baroda House, Hyderabad House, India Gate, Jaipur Column, Janpath, National Archives of India, Patiala House, Rajpath, Rashtrapati Bhavan ಎದ್ದು ನಿಂತವು. ಕಾಡು ಬೆಟ್ಟವಾಗಿದ್ದ ಪ್ರದೇಶ Raisina Hills ಆಗಿ ಖ್ಯಾತಿ ಪಡೆದಾಯಿತು. ನಾರ್ತ್ ಬ್ಲಾಕ್, ಸೌತ್ ಬ್ಲಾಕ್ ಮೂಲಕ ಭಾರತದ ವೈಸರಾಯ್ ಆಡಳಿತ ಆರಂಭವಾಯಿತು. ಇದು ಭಾರತದ ರಾಜಧಾನಿ lutyens ದೆಹಲಿ ಇತಿಹಾಸ. ಇನ್ನೊಂದು ವಿಡಿಯೋದೊಂದಿಗೆ ಬರ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.